ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಶರವು ಮಹಾಗಣಪತಿ ನಮಗೆ ನಿನ್ನದೇ ಸ್ತುತಿ, ಅನುದಿನವೂ ಭಕ್ತರು ನಿನ್ನ ನಂಬಿ ಇರುವರು. ಶರವು ಮಹಾಗಣಪತಿ, ಶರವು ಮಹಾಗಣಪತಿ ನಮಗೆ ನಿನ್ನದೇ ಸ್ತುತಿ, ಅನುದಿನವೂ ಭಕ್ತರು ನಿನ್ನ ನಂಬಿ ಇರುವರು. ಶರವು ಮಹಾಗಣಪತಿ. ಶರವು ಶಿವಾಲಯದ ತೆಂಕು ದಿಕ್ಕಿನಲ್ಲಿ ದಿವ್ಯ ಮಹಾಗಣೇಶ ಅವತರಿಸಿದ ನಿಲ್ಲಿ. ಶರವು ಶಿವಾಲಯದ ತೆಂಕು ದಿಕ್ಕಿನಲ್ಲಿ ದಿವ್ಯ ಮಹಾಗಣೇಶ ಅವತರಿಸಿದ ನಿಲ್ಲಿ. ನಿತ್ಯವೂ ಎಡೆಬಿಡದೆ ನಾವು ವಂದಿಪೇ, ಸಕಲ ಇಷ್ಟಾರ್ಥವ ಪರಿಪಾಲಿಸೋ, ಸಕಲ ಇಷ್ಟಾರ್ಥವ ಪರಿಪಾಲಿಸೋ. ಶರವು ಮಹಾಗಣಪತಿ ನಮಗೆ ನಿನ್ನದೇ ಸ್ತುತಿ, ಅನುದಿನವೂ ಭಕ್ತರು ನಿನ್ನ ನಂಬಿ ಇರುವರು. ಶರವು ಮಹಾಗಣಪತಿ, ಶರವು ಮಹಾಗಣಪತಿ ನಮಗೆ ನಿನ್ನದೇ ಸ್ತುತಿ, ಅನುದಿನವೂ ಭಕ್ತರು ನಿನ್ನ ನಂಬಿ ಇರುವರು. ಶರವು ಮಹಾಗಣಪತಿ.
ಗಣಪತಿಯನ್ನು ಸ್ತುತಿಸಿದ ಶ್ರೀಮತಿ ಸುಮತಿಯವರಿಗೆ ಧನ್ಯವಾದಗಳು. ಸುಮಾರು 20 ವರ್ಷಗಳಿಂದ ಸಮಾನ ಮನಸ್ಕರಾದ ಯಕ್ಷಪ್ರೇಮಿಗಳಾದ ಸಮಾನ ಮನಸ್ಕರಾದ ಕೆಲವೇ ಕೆಲವು ಜನ ನಾವುಗಳೆಲ್ಲ ಸೇರಿಕೊಂಡು ಈ ಯಕ್ಷ ಚೈತನ್ಯ ಎಂಬ ಸಂಸ್ಥೆಯನ್ನು ಹುಟ್ಟುಹಾಕಿದ್ದೇವೆ. ಇವತ್ತಿಗೆ 20 ವರ್ಷಗಳ ಕಾರ್ಯಕ್ರಮಗಳನ್ನು, 19 ವರ್ಷಗಳ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟು ಇವತ್ತು 20ನೇ ವರ್ಷದ ಕಾರ್ಯಕ್ರಮದಲ್ಲಿದ್ದೇವೆ. ಈ 20ನೇ ವರ್ಷದ ಸಭಾ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಹತ್ತಿರದವರು, ನಮ್ಮವರು ಹಾಗೂ ಬಹುದೂರದಿಂದ ಬಂದವರು ಎಲ್ಲರೂ ಅತಿಥಿಗಳಾಗಿ ನಮ್ಮೊಂದಿಗೆ ಸೇರಿಕೊಂಡಿದ್ದೀರಿ.
ತಮ್ಮೆಲ್ಲರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವುದು ನಮ್ಮ ಕರ್ತವ್ಯ. ಮನತುಂಬ ನಮ್ಮ ಹಾರೈಕೆ ಸ್ವಾಗತವು ಇದ್ದರೂ ಬಾಯಿ ಮಾತಿನಲ್ಲಿ ಹೇಳುವುದು ಶಿಷ್ಟಾಚಾರ. ಅದರಂತೆ ತಮ್ಮೆಲ್ಲರನ್ನು ಸ್ವಾಗತಿಸಲಿದ್ದಾರೆ ನಮ್ಮ ಯಕ್ಷಚೈತನ್ಯ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಕೃಷ್ಣಮೂರ್ತಿ ಕಟೀಲು ಅವರು.
ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕ್ಷೇತ್ರ ಪ್ರಭುವಾದ ಶ್ರೀರಾಮಚಂದ್ರ ಪ್ರಭು ಹಾಗೂ ಯಕ್ಷಗಾನ ಪ್ರಿಯೆ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಗೆ ವಂದಿಸುತ್ತಾ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ನೆಲೆದಿರುವ ಎಲ್ಲ ಯಕ್ಷ ಪ್ರೇಮಿ ಬಂಧುಗಳೇ, ನಿಮಗೆಲ್ಲ ನಮಸ್ಕರಿಸುತ್ತಾ ಶ್ರೀ ಕ್ಷೇತ್ರ ಅಶ್ವತ್ಥಪುರದ ಹಾಗೂ ಇಲ್ಲಿ ಸುತ್ತಮುತ್ತಲಿನ ಎಲ್ಲ ಯಕ್ಷಗಾನ ಪ್ರೇಮಿಗಳು ಹಾಗೂ ದೂರ ದೂರದ ಎಲ್ಲ ಯಕ್ಷಗಾನ ಆಸಕ್ತರ ನಿರಂತರ ಸಹಕಾರದಿಂದ ನಮ್ಮ ಈ ಯಕ್ಷ ಚೈತನ್ಯ ರಿಜಿಸ್ಟರ್ಡ್ ಅಶ್ವತ್ಥಪುರ ಇದು ವಿಂಶತಿ ಕಾರ್ಯಕ್ರಮವನ್ನು ಬಲು ಸಂಭ್ರಮದಿಂದ ಆಚರಿಸ್ತಾ ಇದೆ. ಈ ಸಂದರ್ಭದಲ್ಲಿ ಇಂದಿನ ಈ ಕಾರ್ಯಕ್ರಮಕ್ಕೆ ಅಶ್ವತ್ಥಪುರ ಶಾಲೆಯ ನಿವೃತ್ತ ಶಿಕ್ಷಕರು ಹಾಗೂ ಮೂಡಬಿದ್ರೆ ತಾಲೂಕಿನ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ಕೋಶಾಧಿಕಾರಿಗಳು ಆದ ಶ್ರೀ ಕೃಷ್ಣಮೂರ್ತಿ ವಿ ಇವರು ನಮ್ಮ ಅಪೇಕ್ಷೆ ಮೇರೆಗೆ ಸಭಾಧ್ಯಕ್ಷತೆಯನ್ನು ಅಲಂಕರಿಸಿದ್ದಾರೆ. ಇವರಿಗೆ ಯಕ್ಷ ಚೈತನ್ಯ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಇಲ್ಲಿನ ಶ್ರೀ ಸೀತಾರಾಮಚಂದ್ರ ದೇವಸ್ಥಾನದ ಆಡಳಿತ ಮುಕ್ತಸರಾದ ಶ್ರೀ ರಘುನಾಥ ಎಲ್ ವಿ ಇವರು ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಇವರಿಗೂ ಯಕ್ಷ ಚೈತನ್ಯ ಪರವಾಗಿ ಹಾರ್ದಿಕ ಸ್ವಾಗತ. ಹಿರಿಯ ಯಕ್ಷಗಾನ ಸಂಘಟಕರಾದ ಶ್ರೀ ಭುಜಬಲಿ ಇವರು ನಮ್ಮ ಆಹ್ವಾನ ಮೇರೆಗೆ ಇಂದಿನ ಸಭೆಯ ಮುಖ್ಯ ಅಭ್ಯಾಗತರಾಗಿ ಬಂದಿದ್ದಾರೆ. ಇವರಿಗೂ ಯಕ್ಷಗಾನ ಚೈತನ್ಯದ ಪರವಾಗಿ ಹಾರ್ದಿಕ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಸಂಸ್ಥೆಯ ಗೌರವಾಧ್ಯಕ್ಷರು ಹಾಗೂ ಯಕ್ಷಗಾನ ಮಹಾಪೋಷಕರಾಗಿರುವ ಶ್ರೀ ವೇದಮೂರ್ತಿ ಪ್ರಭಾಕರ್ ಭಟ್ರು ಇಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಇಂದಿನ ಈ ವಿಂಶತಿ ಸಮಾರಂಭದ ಸನ್ಮಾನವನ್ನು ಸ್ವೀಕರಿಸಲು ಹಿರಿಯ ಭಾಗವತರಾದ ಶ್ರೀ ರಘುನಾಥ್ ಹೊಳ್ಳ, ಹಿರಿಯ ಯಕ್ಷಗಾನ ಕಲಾವಿದರಾದ ಶ್ರೀ ಜಬ್ಬಾರ್ ಸಮೋ ಸಂಪಾಜೆ ಹಾಗೂ ಕಟೀಲು ಮೇಳದ ಯಕ್ಷಗಾನ ಕಲಾವಿದರು ಹಾಗೂ ಬರಹಗಾರರು, ಯಕ್ಷಗಾನ ಬರಹಗಾರರಾದ ಶ್ರೀ ವಳಕುಂಜರು, ರವಿಶಂಕರ್ ವಳಕುಂಜರು ತಮ್ಮ ಆಹ್ವಾನ ಮನ್ನಿಸಿ ಕಾರ್ಯಕ್ರಮದ ಸನ್ಮಾನ ಸ್ವೀಕರಿಸಿ ಈಗಾಗಲೇ ಆಗಮಿಸಿದ್ದಾರೆ. ಇವರ ಮೂವರಿಗೂ ಯಕ್ಷಚೈತನ್ಯ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ವರ್ಷದ ಯಕ್ಷನಿಧಿಯನ್ನು ಸ್ವೀಕರಿಸಲು ಯಕ್ಷನಿಧಿಗೆ ಭಾಜನರಾಗಿರುವ ಶ್ರೀ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ ಇವರು ಹಿರಿಯ ಯಕ್ಷಗಾನ ಗುರುಗಳು. ಇವರಿಗೂ ಯಕ್ಷಗಾನ ಚೈತನ್ಯ ಪರವಾಗಿ ಹಾರ್ದಿಕ ಸ್ವಾಗತ. ಪ್ರತಿಭಾ ಪುರಸ್ಕಾರ ಸ್ವೀಕರಿಸಲಿಕ್ಕೆ ನಮ್ಮ ಪುಟ್ಟ ಆದ್ಯ ತನ್ನ ಹೆತ್ತವರಾದ ಅನಿಲ್ ಕುಮಾರ್ ಮಾಯಣ ಹಾಗೂ ಅನನ್ಯ ಇವರ ಸಂಗಡ ಇಲ್ಲಿಗೆ ಬಂದಿದ್ದಾನೆ. ಅವನಿಗೂ ಅವನ ಹೆತ್ತವರಿಗೂ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇಂದಿನ ಕಾರ್ಯಕ್ರಮದ ಪ್ರಸಾರ ಅಥವಾ ಮಾಡಲು ನಮ್ಮ ಪತ್ರಿಕಾ ವರದಿಗಾರರೆಲ್ಲ ಬಂದಿದ್ದಾರೆ. ಅವರಿಗೂ ಯಕ್ಷಚೈತನ್ಯ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇನ್ನು ಮುಂದೆ ಈಗ ಸಭಾ ಕಾರ್ಯಕ್ರಮ ನಂತರ ಕೀಚಕವಧೆ ಕಾರ್ಯಕ್ರಮ ಇದು ತಾಳಮದ್ದಲೆ ನಡೆಸಲಿಕ್ಕಿದೆ. ಇದರ ಎಲ್ಲ ಮುಮ್ಮೇಳ ಹಾಗೂ ಹಿಮ್ಮೇಳ ಕಲಾವಿದರು ಎಲ್ಲರೂ ಆಗಮಿಸಿದ್ದಾರೆ. ಅವರಿಗೂ ಎಲ್ಲರಿಗೂ ಹಾರ್ದಿಕವಾದ ಸ್ವಾಗತ. ನಮ್ಮ ಈ ಕಾರ್ಯಕ್ರಮಕ್ಕೆ ನಿರಂತರವಾಗಿ ಪ್ರೋತ್ಸಾಹ ಕೊಡುತ್ತಾ ತನುಮನ ಧನಗಳನ್ನು ಪ್ರೋತ್ಸಾಹಿಸುತ್ತಾ ಹಾಗೆ ಈ ಕಾರ್ಯಕ್ರಮ ನೋಡಲು ದೂರದಿಂದ ಊರಿಂದ ಬಂದಿರುವ ಎಲ್ಲ ಯಕ್ಷಗಾನ ಪ್ರೇಮಿ ಬಂಧುಗಳಿಗೂ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ನಮಸ್ಕಾರ.
ನಮ್ಮ ಕರೆಯನ್ನು ಓಗೊಟ್ಟು ಬಂದಿರುವ ಎಲ್ಲರಿಗೂ, ಮರೆತು ಹೋಯಿತು ಕ್ಷಮಿಸಿ, ಪತ್ರಕರ್ತ ಬಂಧುಗಳಿಗೆ, ಮೂಡುಬಿದ್ರೆಯ ಎಲ್ಲರಿಗೂ, ಹಾಗೆ ಮೀಡಿಯಾದಲ್ಲಿ ಪ್ರಸಾರ ಮಾಡುತ್ತಿರುವ Madhusudana Alewoorayarವರು ಅವರಿಗೂ ಕೂಡ ಹಾರ್ದಿಕ ಸ್ವಾಗತ. ಮತ್ತೊಮ್ಮೆ ಮತ್ತೊಮ್ಮೆ ಒಬ್ಬರಿಗೆ ಮತ್ತು ಎಲ್ಲ ಸಮಷ್ಟಿಯಾಗಿ ಎಲ್ಲರಿಗೂ ನಮ್ಮ ಯಕ್ಷಚೈತನ್ಯದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಾ ನಮ್ಮ ಮುಂದಿನ ಕಾರ್ಯಕ್ರಮ ಸನ್ಮಾನ ಕಾರ್ಯಕ್ರಮ. ಯಕ್ಷಗಾನದ ಮೇರು ಕಲಾವಿದರಿಗೆ ನಾವು ಪ್ರತಿ ವರ್ಷವೂ ಸನ್ಮಾನ ಮಾಡುತ್ತಾ ಇದ್ದೇವೆ. ಆ ಮೂಲಕ ನಮ್ಮ ಸಂಸ್ಥೆಯನ್ನು ನಾವೇ ಅಭಿಮಾನಪೂರ್ವಕವಾಗಿ ನಾವು ಅವರನ್ನು ಸನ್ಮಾನಿಸಿ ನಾವು ದೊಡ್ಡವರಾಗುತ್ತಾ ಇದ್ದೇವೆ. ನಾವು ದೊಡ್ಡವರು ಅಂತ ಅವರನ್ನು ಸನ್ಮಾನಿಸುವುದಿಲ್ಲ. ಮೇರು ಕಲಾವಿದರರು ಅನೇಕರಿದ್ದಾರೆ. ಅವರಲ್ಲಿ ವರ್ಷಕ್ಕೊಬ್ಬರನ್ನು ಇಬ್ಬರನ್ನು ಸನ್ಮಾನಿಸುತ್ತಾ ಬಂದಿದ್ದೇವೆ.
ಅಂತಹ ಮೇರು ಕಲಾವಿದರ ಪೈಕಿ ಭಾಗವತ ಹಂಸ ಎಂಬ ಬಿರುದಾಂಕಿತ ತೆಂಕುತಿಟ್ಟಿನ ಹಿರಿಯ ಭಾಗವತ ಶ್ರೀ ರಘುರಾಮ ಹೊಳ್ಳ ಹಾಗೂ ಪ್ರಸಿದ್ಧ ಅರ್ಥಧಾರಿಗಳಾದ ಶ್ರೀಯುತ ಜಬ್ಬಾರ್ ಸಮೋ ಸಂಪಾಜೆ ಹಾಗೂ ಕಟೀಲು ಮೇಳದ ಪ್ರಸಿದ್ಧ ಹಾಸ್ಯ ಕಲಾವಿದ ಹಾಗೂ ಬರಹಗಾರ ರವಿಶಂಕರ್ ವಳಕ್ಕುಂಜ ಇವರಿಗೆ ಸನ್ಮಾನವನ್ನು ಮಾಡಲಿದ್ದೇವೆ. ದಯವಿಟ್ಟು ಎಲ್ಲ ಕಲಾವಿದರು ವೇದಿಕೆಗೆ ಆಗಮಿಸಬೇಕು, ಸನ್ಮಾನ ಪೀಠವನ್ನು ಅಲಂಕರಿಸಬೇಕು. ಹಾಗೆ ನಮ್ಮ ಸಂಚಾಲಕರಾದ ಸದಾಶಿವರಾವ್ ನೆಲ್ಲಿಮಾರ್ ಅವರು ಅವರನ್ನು ವೇದಿಕೆಗೆ ಕರೆತರಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೇನೆ. ತಮಗೆಲ್ಲರಿಗೂ ಈ ವೇದಿಕೆಗೆ ಮತ್ತೊಮ್ಮೆ ಸ್ವಾಗತ. ಹಾಗೆ ಇವತ್ತಿನ ಯಕ್ಷನಿಧಿ ನಮ್ಮ ಕಿಂಚಿತ್ ಕಾಣಿಕೆ ಒಬ್ಬ ಯಕ್ಷಗಾನ ಕಲಾವಿದನಿಗೆ ನಾವು ಕೊಡ್ತಾ ಇದ್ದೇವೆ ಪ್ರತಿ ವರ್ಷವೂ. ಅದನ್ನು ಯಕ್ಷನಿಧಿಗೆ ಗೌರವ ಸಮರ್ಪಣೆಗೆ ಆಯ್ಕೆಯಾದವರು ಈ ಸಲ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ ಅವರು. ಅವರು ಕೂಡ ವೇದಿಕೆಗೆ ಆಗಮಿಸಿ ಆಸನವನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ತಮಗೆಲ್ಲರಿಗೂ ಕಲಾವಿದರೇ, ಹಿರಿಯ ಕಲಾವಿದರೇ, ಮೇರು ಕಲಾವಿದರೇ, ತಮಗೆಲ್ಲರಿಗೂ ಮತ್ತೊಮ್ಮೆ ಯಕ್ಷಚೈತನ್ಯದ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಮೊದಲನೇದಾಗಿ ನಾವು ಈ ಸಲ ಒಂದು ಹೊಸ ಪ್ರಯೋಗವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಯಾರು ತಪ್ಪು ತಿಳಿದುಕೊಳ್ಬೇಡಿ. ಕಲಾವಿದರು ಸಹಿತ ಒಬ್ಬೊಬ್ಬರನ್ನೇ ವೇದಿಕೆಗೆ ಕರೆದು ಅವರ ಮಾನಪತ್ರವನ್ನು ಓದಿ ಸನ್ಮಾನ ಮಾಡುವುದಕ್ಕಿಂತ ಎಲ್ಲ ಗಣ್ಯರನ್ನು ಒಂದೇ ಸಲ ವೇದಿಕೆಗೆ ಕರೆದು ಒಮ್ಮೆಲೆ ಸನ್ಮಾನ ಮಾಡುವಂಥ ಗುರಿ ಇಟ್ಟುಕೊಂಡಿದ್ದೇವೆ. ದಯವಿಟ್ಟು ತಪ್ಪು ತಿಳಿದುಕೊಳ್ಳದೆ ನಮ್ಮೊಂದಿಗೆ ಸಹಕರಿಸಬೇಕು. ಈಗ ಭಾಗವತ ಹಂಸ ಎಂಬ ಬಿರುದಾಂಕಿತ ಶ್ರೀಯುತ ರಘುರಾಮ ಹೊಳ್ಳ ಇವರ ಸಮ್ಮಾನ ಪತ್ರವನ್ನು ನಮ್ಮ ಯಕ್ಷಚೈತನ್ಯದ ಸದಸ್ಯರಾದ ಚೈತನ್ಯ ಮಂಗೆಬೆಟ್ಟು ಇವರು ವಾಚಿಸಬೇಕು ಅಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಶ್ರೀರಾಮ ಸಮರ್ಥ. ಯಕ್ಷಚೈತನ್ಯ ರಿಜಿಸ್ಟರ್ ಅಶ್ವತ್ಥಪುರ ಇದರ ವಿಂಶತಿಮ ವಾರ್ಷಿಕೋತ್ಸವದ ಅಂಗವಾಗಿ ಜರುಗಿದ ವಿರಾಟ ಪರ್ವ ಯಕ್ಷಗಾನ ತಾಳಮದ್ದಳೆ ಸಂದರ್ಭದಲ್ಲಿ ಶ್ರೀ ಕೃಷ್ಣಮೂರ್ತಿ VA ನಿವೃತ್ತ ಮುಖ್ಯ ಶಿಕ್ಷಕರು ಇವರ ಅಧ್ಯಕ್ಷತೆಯಲ್ಲಿ ಶ್ರೀ ಬಿ ಭುಜಬಲಿ ಧರ್ಮಸ್ಥಳ ಹಿರಿಯ ಯಕ್ಷಗಾನ ಸಂಘಟಕರು ಮತ್ತು ಶ್ರೀ ರಘುನಾಥ್ LV ಆಡಳಿತ ಮುಖ್ಯಸ್ಥರರು ಶ್ರೀ ಸೀತಾರಾಮಚಂದ್ರ ದೇವಸ್ಥಾನ ಅಶ್ವತ್ಥಪುರ ಇವರುಗಳ ಉಪಸ್ಥಿತಿಯಲ್ಲಿ ಭಾಗವತ ಹಂಸ ಪುತ್ತಿಗೆ ಶ್ರೀ ರಘುರಾಮ ಹೊಳ್ಳ ಇವರಿಗೆ ಸಮರ್ಪಿಸುವ ಸಮ್ಮಾನ ಪತ್ರ.
ಸರ್ವಮಾನ್ಯ ಶ್ರೀ ಪುತ್ತಿಗೆ ರಘುರಾಮ ಹೊಳ್ಳರವರೇ, ತೆಂಕುತಿಟ್ಟು ಯಕ್ಷಗಾನ ರಂಗದ ಬಾಂದಳದಲ್ಲಿ ಚಂದಿರ ರಾರಾಜಿಸುವಂತೆ ಕಂಗೊಳಿ ತಾವು ಕತೆಕಾಡು ರಾಮಕೃಷ್ಣ ಜೋಯಿಸ ಮತ್ತು ಲಕ್ಷ್ಮೀ ಅಮ್ಮನವರ ಪುತ್ರರಾಗಿ ಜನಿಸಿದಿರಿ. ತಾವು ಬೋವಿಕಾನದಲ್ಲಿ ಪ್ರಾಥಮಿಕ ಶಿಕ್ಷಣ, ಎಡನೀರಿನಲ್ಲಿ ಪ್ರೌಢ ಶಿಕ್ಷಣವನ್ನು, ಮಂಗಳೂರಿನಲ್ಲಿ ಪದವಿ ಶಿಕ್ಷಣವನ್ನು ಪಡೆದಿರಿ. ಜತೆಗೆ ಮವ್ವಾರು ಶ್ರೀ ಕಿಟ್ಟಣ್ಣ ಭಾಗವತರು ಮತ್ತು ಕುದ್ರೆಕೊಡ್ಲು ರಾಮಭಟ್ಟರಲ್ಲಿ ಚೆಂಡೆ ಮದ್ದಳೆಗಳನ್ನು, ಶ್ರೀಯುತ ಕೃಷ್ಣ ಶರ್ಮರಲ್ಲಿ ಶಾಸ್ತ್ರೀಯ ಸಂಗೀತವನ್ನು ಅಭ್ಯಸಿಸಿದ ತಾವು ತಮ್ಮದು ಭಾಗವತ ಮನೆತನವಾದುದರಿಂದ ಜತೆಗೆ ಹಿಮ್ಮೇಳನ ವಾದನಗಳ ಅರಿವಿರುವುದರಿಂದಲೂ ಭಾಗವತಿಯನ್ನು ಕೂಡ ಅಭ್ಯಸಿಸಿದಿರಿ. ಪ್ರಪ್ರಥಮವಾಗಿ ಧರ್ಮಸ್ಥಳ ಮೇಳದಲ್ಲಿ ಭಾಗವತರಾಗಿ ಸೇರ್ಪಡೆಗೊಂಡ ತಾವು ನಂತರ 10 ವರ್ಷಗಳ ಕಾಲ ಶ್ರೀ ಕದ್ರಿ ಮೇಳದಲ್ಲಿ ಭಾಗವತರಾಗಿ ಸೇವೆ ಸಲ್ಲಿಸಿದಿರಿ. ನಂತರ ಸುದೀರ್ಘ 45 ವರ್ಷಗಳ ಕಾಲ ಧರ್ಮಸ್ಥಳ ಮೇಳದಲ್ಲಿಯೇ ಕಲಾಯಾನಗೈದು ತಾವುಗಳು ತಮ್ಮದೇ ಶೈಲಿಯಲ್ಲಿ ಮೈಗೂಡಿಸಿಕೊಂಡು ಜನಮಾನಸದಲ್ಲಿ ಸದಾ ಹೊಳ್ಳ ಶೈಲಿ ಎಂಬ ಅಭಿಮಾನ ಪಡುವಂತೆ ಮಾಡಿದಿರಿ. ಸರ್ವಮಾನ್ಯರೇ, ತಮ್ಮ ಶೈಲಿ ಎಷ್ಟು ಜನಪ್ರಿಯಗೊಂಡಿತು ಎಂದರೆ ವರ್ಷಂಪ್ರತಿ ಪತ್ತನಜೆ ನಂತರ ವಿಶೇಷ ಕಾರ್ಯಕ್ರಮಗಳಿಗಾಗಿ ರಾಜ್ಯದ ಹೆಚ್ಚಿನ ಎಲ್ಲ ಜಿಲ್ಲೆಗಳಲ್ಲೂ, ದೇಶದ ಹೆಚ್ಚಿನ ಎಲ್ಲ ರಾಜ್ಯಗಳಲ್ಲೂ, ಅಮೆರಿಕ, ಜಪಾನ್ ಸಹಿತ ಹಲವಾರು ದೇಶಗಳಲ್ಲೂ ತಮ್ಮ ಸ್ವರ ಮಾಧುರ್ಯ ಜಗಕ್ಕೆ ಪರಿಚಯಿಸುವುದರ ಜೊತೆಗೆ ಯಕ್ಷಗಾನ ಕಲೆಯು ಪ್ರಚಾರ ಪಡೆಯುವಲ್ಲಿ ತಮ್ಮ ಕೊಡುಗೆಯು ಅಪಾರ ಎನಿಸಿಕೊಂಡಿದೆ. ಆದರಣೀಯರೇ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ತಾವುಗಳು ಪೇಜಾವರ, ಕೀಲಾರು, ಅಗರಿ ಪ್ರಶಸ್ತಿ ಸಹಿತ ಅಭಿಮಾನಿಗಳಿಂದ ಭಾಗವತ ಹಂಸ ಬಿರುದಾಂಕಿತರಾದಿರಿ. ತಮ್ಮ ಈ ಕಲಾಯಾನಕ್ಕೆ ಹಿರಿಯ ಭಾಗವತರಾದ ಸಹ ಕಲಾವಿದರ ಸಹಕಾರ, ಅವರೊಡನೆ ತಾವು ತೋರಿದ ಪ್ರೀತಿ, ಧರ್ಮಸ್ಥಳದ ರಾಜರ್ಷಿ ಶ್ರೀ ವೀರೇಂದ್ರ ಹೆಗ್ಗಡೆಯವರಲ್ಲಿ, ಎಡನೀರು ಶ್ರೀವರಿಯರಲ್ಲಿ ತಮಗಿರುವ ಪೂಜ್ಯ ಭಾವನೆ, ತಮ್ಮ ಮೇಲಿರುವ ಅವರ ಆಶೀರ್ವಾದ, ತಮ್ಮ ಭಕ್ತಿಪೂರ್ವಕವಾದ ಹೃದಯವಂತಿಕೆ ತಮ್ಮ ಯಶಸ್ವಿ ಕಲಾಯಾನಕ್ಕೆ ಹಿಡಿದ ಕೈಗನ್ನಡಿ. ಮಂಗಳೂರಿನ ಪುರಭವನದಲ್ಲಿ 3 ದಿನಗಳ ಪರ್ಯಂತ ರಘು ರಾಮಾಭಿ ವಂದನಂ ನಭತೋ ನ ಭವಿಷ್ಯತಿ ಎಂಬಂತೆ ಜರುಗಿದು ತಮ್ಮ ವೃತ್ತಿ ಜೀವನದ ಶ್ರೇಷ್ಠತೆ ಎಂಬ ಮುಕುಟಕ್ಕೆ ತುರಾಯಿ ಎನಿಸಿಕೊಂಡಿದೆ. ಭಾಗವತ ಹಂಸ ಬಿರುದಾಂಕಿತರಾದ ತಾವು ಪತ್ನಿ ಶ್ರೀಮತಿ ವಾಣಿ ಆರ್ ಹೊಳ್ಳ, ಮಕ್ಕಳಾದ ಶ್ರೀಮತಿ ಶ್ರೀ ಲಕ್ಷ್ಮಿ, ಶ್ರೀಮತಿ ವಿದ್ಯಾರೊಂದಿಗೆ ಕೂಡು ಕುಟುಂಬದ ಜೀವನ ಹಸನಾಗಲಿ ಎಂದು ಅಶ್ವತ್ಥಪುರಾಧೀಶ ಶ್ರೀ ಸೀತಾರಾಮಚಂದ್ರ ದೇವರು, ಕಟೀಲು ಶ್ರೀ ಭ್ರಮರಾಂಬಿಕೆ ತಮಗೆ ಆರೂರಾರೋಗ್ಯ ಸುಖ ಸಂಪದಗಳನ್ನಿತ್ತು ಹರಸಲಿ ಎಂದು ಪ್ರಾರ್ಥನೆಗಳೊಂದಿಗೆ ಈ ಸಮ್ಮಾನ ಪತ್ರವನ್ನು ತಮಗೆ ಅರ್ಪಿಸುತ್ತಿದ್ದೇವೆ. ದಿನಾಂಕ 28/9/2024, ಸ್ಥಳ ಬ್ರಹ್ಮಾನಂದ ಸದನ, ಅಶ್ವತ್ಥಪುರ. ಗೌರವಾಧ್ಯಕ್ಷರು, ಅಧ್ಯಕ್ಷರು, ಸಂಚಾಲಕರು ಮತ್ತು ಸರ್ವ ಸದಸ್ಯರು, ಯಕ್ಷಚೈತನ್ಯ ಅಶ್ವತ್ಥಪುರ ರಿಜಿಸ್ಟರ್. ಯಕ್ಷಗಾನಂ ಗೆಲ್ಗೆ.
ಧನ್ಯವಾದಗಳು ಚೈತನ್ಯ ಅವರೇ. ಇನ್ನು ಶ್ರೀಯುತ ಜಬ್ಬಾರ್ ಸಮೋ ಸಂಪಾಜೆ ಅವರ ಸಮ್ಮಾನ ಪತ್ರವನ್ನು ಶ್ರೀಯುತ ಸದಾಶಿವರಾವ್ ನೆಲ್ಲಿಮಾರು ಇವರು ವಾಚಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಶ್ರೀರಾಮ ಸಮರ್ಥ ಯಕ್ಷಚೈತನ್ಯ ರಿಜಿಸ್ಟರ್ಡ್ ಅಶ್ವತ್ಥಪುರ ಇದರ 20ತಮ ವಾರ್ಷಿಕೋತ್ಸವದ ಅಂಗವಾಗಿ ಜರುಗಿದ ವಿರಾಟ ಪರ್ವ ಯಕ್ಷಗಾನ ತಾಳಮದ್ದಳೆ ಸಂದರ್ಭದಲ್ಲಿ ಶ್ರೀ ಕೃಷ್ಣಮೂರ್ತಿ VA ನಿವೃತ್ತ ಮುಖ್ಯ ಶಿಕ್ಷಕರು ಇವರ ಅಧ್ಯಕ್ಷತೆಯಲ್ಲಿ ಶ್ರೀ ಬಿ ಭುಜಬಲಿ ಧರ್ಮಸ್ಥಳ ಹಿರಿಯ ಯಕ್ಷಗಾನ ಸಂಘಟಕರು ಮತ್ತು ಶ್ರೀ ರಘುನಾಥ LV ಆಡಳಿತ ಮೊಕ್ತೇಸರು ಶ್ರೀ ಸೀತಾರಾಮಚಂದ್ರ ದೇವಸ್ಥಾನ ಅಶ್ವತ್ಥಪುರ ಇವರುಗಳ ಉಪಸ್ಥಿತಿಯಲ್ಲಿ ಜಬ್ಬಾರ್ ಸಮೋ ಸಂಪಾಜೆ ಇವರಿಗೆ ಸಮರ್ಪಿಸುವ ಸಮ್ಮಾನ ಪತ್ರ. ಆದರಣೀಯರೇ, ಸಂಪಾಜೆಯ ಎಸ್ ಮೊಯ್ದೀನ್ ಕುಂಜಿ ಬಿ ಫಾತಿಮಾ ದಂಪತಿಗಳ 5 ಜನ ಮಕ್ಕಳಲ್ಲಿ ಕೊನೆಯವರಾಗಿ ದಿನಾಂಕ 1/6/1963ರಂದು ಜನಿಸಿದ ತಾವು ಯಕ್ಷಲೋಕವೆಂಬ ನೀಲಾಕಾಶದ ಬಾಂದಳದಲ್ಲಿ ಪ್ರಜ್ವಲಿಪ ನಕ್ಷತ್ರದಂತೆ ಜನಜನಿತವಾದಿರಿ. ಆತ್ಮೀಯರೇ, ಸಂಪಾಜೆಯ ಕಲ್ಲುಗುಂಡಿಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಪಡೆದ ತಾವು ಕರ್ನಾಟಕ ಸರ್ಕಾರದ ರೇಷ್ಮೆ ಇಲಾಖೆಯಲ್ಲಿ 28 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ವೈಯಕ್ತಿಕ ಕಾರಣಗಳಿಗಾಗಿ 2015ರಲ್ಲಿ ಸ್ವಯಂ ನಿವೃತ್ತಿ ಪಡೆದಿರಿ. ಮೊದಲೇ ಪ್ರವೃತ್ತಿಯಲ್ಲಿ ತೊಡಗಿದ ತಾವು ತಮ್ಮ ಇಚ್ಛೆಯ ಹವ್ಯಾಸವಾದ ಯಕ್ಷಗಾನದಲ್ಲಿ ಸಂಪೂರ್ಣ ತೊಡಗಿಸಿಕೊಂಡಿರಿ. ಸರ್ವಾದರಣೀಯರೇ, ಸುಳ್ಯದ ಕೊಯ್ಕುಳಿ ಎಂಬಲ್ಲಿನ ಯುವರಂಗದ ವಾರದ ಕೂಟದಲ್ಲಿ ತಪ್ಪದೆ ಭಾಗವಹಿಸಿ ಅರ್ಥಗಾಣಿಕೆಗೆ ಪಯಣಿಸುತ್ತಿರುವ ತಮ್ಮನ್ನು 1995ರಲ್ಲಿ ಕಿನ್ನಿಗೋಳಿಯ ಯಕ್ಷಲಹರಿ 7 ದಿನಗಳ ಸ್ಪರ್ಧಾಕೂಟದಲ್ಲಿ ತಮ್ಮ ಯುವ ಸಂಘ ಭಾಗವಹಿಸಿ ತಮ್ಮ ಘೋರ ಶೂರ್ಪನಖಿ ಪಾತ್ರ ನೆರೆದ ಸಭಿಕರನ್ನು ಮಂತ್ರಮುಗ್ಧರನ್ನಾಗಿಸಿದೆ. ಜೊತೆಗೆ ಸ್ಪರ್ಧೆಯಲ್ಲಿ ತಮ್ಮ ಯುವ ಸಂಘವೇ ಪ್ರಥಮ ಸ್ಥಾನ ಪಡೆದಿರುತ್ತದೆ. ತಮ್ಮ ಅರ್ಥಗಾರಿಕೆಯಿಂದಲೇ ಯಕ್ಷಲರಿಯ ಶ್ರೀನಿವಾಸ ಭಟ್ಟರು ಅದೇ ಸ್ಪರ್ಧಾಕೂಟದ ಸಮಾರೋಪದ ವಿಭೀಷಣ ನೀತಿ ಎಂಬ ತಾಳಮದ್ದಲೆಗೆ ಪೆರ್ಲ ಕೃಷ್ಣ ಭಟ್ಟರ ವಿಭೀಷಣ ನೀತಿಗೆ ತಮ್ಮದೇ ರಾವಣ ಅಂದೇ ತಾಳಮದ್ದಲೆ ಕ್ಷೇತ್ರದಲ್ಲಿ ಜಬ್ಬಾರ್ ಸಮೋ ಎಂಬ ಹೆಸರು ಯಕ್ಷಲೋಕಕ್ಕೆ ದಿಗ್ಗನೆ ಪ್ರಖರ ಬೆಳಕಿನಂತೆ ಪಸರಿಸಿ ದೊಡ್ಡ ಕೂಟಕ್ಕೆ ರಹದಾರಿ ಪಡೆಯಿತು. ಅಲ್ಲಿಂದ ತೊಡಗಿ ಇಂದಿನವರೆಗೂ ಕರ್ನಾಟಕ ರಾಜ್ಯಾದ್ಯಂತ, ದೇಶಾದ್ಯಂತ, ಬೆಹರೈನ್, ದುಬೈಗಳಲ್ಲೂ ಬಹುಬೇಡಿಕೆಯ ಕಲಾವಿದರಾದಿರಿ. ಸಮ್ಮಾನಿತರೇ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಆಳ್ವಾಸ್ ಪ್ರಶಸ್ತಿ, ಸಂದೇಶ ಪ್ರತಿಷ್ಠಾನ ಸಹಿತ ಅಸಂಖ್ಯಾತ ಸನ್ಮಾನಗಳನ್ನು ಪಡೆದಿರುವ ತಾವು ತಾಳಮದ್ದಳೆ ಅರ್ಥಧಾರಿಗಳಾಗಿ 10ಕ್ಕೂ ಹೆಚ್ಚು ಯುವ ಅರ್ಥಧಾರಿಗಳನ್ನು ಶಿಷ್ಯಂದಿರಾಗಿ ಹೊಂದಿ ಅವರು ಈಗಾಗಲೇ ಹಿರಿಯ ಕೂಟಗಳಲ್ಲಿ ಅರ್ಥ ಹೇಳುತ್ತಿರುವುದು ತಮ್ಮ ಮುಕುಟಕ್ಕೆ ತುರಾಯಿ ತೊಡಿಸಿದಂತೆ. ಸಹೃದಯಿಗಳೇ, ಶ್ರೇಣಿಯವರ ಸಂಬಂಧಿಕರೂ ಆದಂತಹ ತಮ್ಮ ಗುರುಗಳೂ ಆದ ಶ್ರೀ ಮಹಾಲಿಂಗ ಭಟ್ಟರು ತಮ್ಮ ಯಕ್ಷಗಾನಾಸಕ್ತ ಮನಗಂಡು ತಾವು 6ನೇ ತರಗತಿಯಲ್ಲಿರುವಾಗಲೇ ಭಕ್ತ ಪ್ರಹ್ಲಾದ ಯಕ್ಷಗಾನದಲ್ಲಿ ಧನುಜಗುರು ವೇಷ ಮಾಡಿಸಿದ ಕಾರಣ ತಮ್ಮ 18ನೇ ವರ್ಷ ಪ್ರಾಯದಿಂದ ಊರು ಪರವೂರುಗಳಲ್ಲಿ ಯಥೇಚ್ಛ ಆಟಕೂಟಗಳಲ್ಲಿ ಭಾಗವಹಿಸಿದ ತಾವು ವಿಚಾರಗೋಷ್ಠಿಗಳಿಗೂ ಅನಿವಾರ್ಯ ವ್ಯಕ್ತಿಗಳಾದಿರಿ. ಮಾತ್ರವಲ್ಲ, ಅದೆಷ್ಟೋ ಆಟಕೂಟಗಳನ್ನು ಸಂಘಟಿಸಿದ ತಾವು ಬಲಿಪ, ನಿಟ್ಲೆ, ದಿವಾಣ, ಮಾಲಿಂಗಜರ ನೇತೃತ್ವದಲ್ಲಿ ದೊಂದಿ ಬೆಳಕಿನಲ್ಲಿ ಕುರುಕ್ಷೇತ್ರ ಬಯಲಾಟ ನಡೆಸಿದ್ದು ಇತಿಹಾಸ. ಸಹೃದಯಿ ಸಂಪಾಜೆಯವರೇ, ಇಂತಿರ್ಪ ತಮಗೆ ಪತ್ನಿ, ಈರ್ವರು ಪುತ್ರರು, ಓರ್ವ ಪುತ್ರಿಯೊಂದಿಗೆ ಪುತ್ತೂರಿನ ಪಡೀಲಿ ಎಂಬಲ್ಲಿ ಜೀವನ ಸಾಗಿಸುವ ತಮಗೆ ಅಶ್ವತ್ಥಪುರಾಧೀಶ ಶ್ರೀ ಸೀತಾರಾಮಚಂದ್ರ ದೇವರು, ಕಟೀಲು ಶ್ರೀ ಭ್ರಮರಾಂಬಿಕೆ ಆಯುರಾರೋಗ್ಯ ಐಶ್ವರ್ಯ ಸಕಲ ಸಂಪದ ಕರುಣಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ ಈ ಸಮ್ಮಾನ ಪತ್ರವನ್ನು ತಮಗೆ ಅರ್ಪಿಸುತ್ತಿದ್ದೇವೆ. ಗೌರವಾಧ್ಯಕ್ಷರು, ಅಧ್ಯಕ್ಷರು, ಸಂಚಾಲಕರು ಮತ್ತು ಸರ್ವ ಸದಸ್ಯರು, ಯಕ್ಷಚೈತನ್ಯ ಅಶ್ವತ್ಥಪುರ, ದಿನಾಂಕ 28/9/2024, ಸ್ಥಳ ಬ್ರಹ್ಮಾನಂದ ಸದನ, ಅಶ್ವತ್ಥಪುರ.
ಧನ್ಯವಾದಗಳು ಸದಾಶಿವ ಅವರೇ. ಇನ್ನೋರ್ವ ಸನ್ಮಾನಿತರಾಗಲಿರುವ ಶ್ರೀಯುತ ರವಿಶಂಕರ್ ಒಳಕುಂಜ ಇವರ ಮಾನಪತ್ರವನ್ನು ಶ್ರೀ ಸುರೇಂದ್ರ ಭಟ್ ಬಡಗಬೆಟ್ಟು ಇವರು ವಾಚಿಸಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಶ್ರೀರಾಮ ಸಮರ್ಥ. ಸಭಾಧ್ಯಕ್ಷರೇ, ಯಕ್ಷಗಾನ ರಿಜಿಸ್ಟರ್ಡ್ ಯಕ್ಷಚೈತನ್ಯ ರಿಜಿಸ್ಟರ್ಡ್ ಅಶ್ವತ್ಥಪುರ ಇದರ 20ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ವಿರಾಟ ಪರ್ವ ಯಕ್ಷಗಾನ ತಾಳಮದ್ದಳೆ ಸಂದರ್ಭದಲ್ಲಿ ಕೆ ಶ್ರೀ ಕೃಷ್ಣಮೂರ್ತಿ ವಿವಿ ನಿವೃತ್ತ ಮುಖ್ಯ ಶಿಕ್ಷಕರ ಅಧ್ಯಕ್ಷತೆಯಲ್ಲಿ ಶ್ರೀ ಭುಜಬಲಿ ಧರ್ಮಸ್ಥಳ ಹಿರಿಯ ಯಕ್ಷಗಾನ ಸಂಘಟಕರು ಮತ್ತು ರಘುನಾಥ್ ಎಲ್ವಿ ಆಡಳಿತ ಮುಖ್ಯಸ್ಥರು ಸೀತಾರಾಮಚಂದ್ರ ದೇವಸ್ಥಾನ ಅಶ್ವತ್ಥ ಇವರ ಉಪಸ್ಥಿತಿಯಲ್ಲಿ ಶ್ರೀ ವಕ್ಕಳಕುಂಜ ರವಿಶಂಕರ್ ಭಟ್ ಇವರಿಗೆ ಸಮರ್ಪಿಸುವ ಸಮ್ಮಾನ ಪತ್ರ.
ಗೌರವಾನ್ವಿತರೆ, ಯಕ್ಷಗಾನದ ತವರೂರು ಕುಂಬ್ಳೆ ಸೀಮೆಯ ಬದಿಯಡ್ಕ ಗ್ರಾಮದ ಒಕ್ಕಳಕುಂಜ ಎಂಬಲ್ಲಿ ಸುಬ್ರಹ್ಮಣ್ಯ ಭಟ್ ಮತ್ತು ಶ್ರೀಮತಿ ಲಕ್ಷ್ಮೀ ಅಮ್ಮ ದಂಪತಿಗಳ ಸುಪುತ್ರರಾಗಿ ಜನ್ಮ ತಾಳಿದ ತಾವು ಅಧ್ಯಾಪಕರು, ಯಕ್ಷಗಾನ ಅರ್ಥಧಾರಿಗಳು ಆಗಿದ್ದ ಹಾಗೂ ಸದ್ಗುಣಿ ಮಹಾಪಿತರ ಉತ್ತಮ ಸಂಸ್ಕಾರದಲ್ಲಿ ಬೆಳೆದ ತಾವು ಸೌಮ್ಯ ಸ್ವಭಾವದ ಸಹಿತ ಉತ್ತಮ ಸಂಸ್ಕಾರ ಮೈಗೂಡಿಸಿಕೊಂಡಿರಿ. ಪೆರ್ಲಾ ಸತ್ಯನಾರಾಯಣ ಹೈಸ್ಕೂಲು, ಕಾಸರಗೋಡು ಸರ್ಕಾರಿ ಕಾಲೇಜಿನ ವಿದ್ಯಾಭ್ಯಾಸ ಪೂರೈಸಿದ ತಾವು ಬಾಲ್ಯದಲ್ಲಿ ಯಕ್ಷಗಾನ ಅತೀವ ಒಲವನ್ನು ಹೊಂದಿದ್ದು, ತಂದೆಯವರ ಅರ್ಥಗಾರಿಕೆ, ಸೋದರ ಮಾವರಾದ ಹಾಸ್ಯ ದಿಗ್ಗಜ ಕೀರ್ತಿಶೇಷ ನಾಯನ ಕುಮಾರ್ ಅವರ ಮಾರ್ಗದರ್ಶನದಿಂದ ಮೇಳಕ್ಕೆ ಸೇರುವಲ್ಲಿವರೆಗೆ ನಿರಂತರ ಕಲಾಭ್ಯಾಸಗೈದಿರಿ. ಮಾನ್ಯರೇ, ಒತ್ತು ಹಾಸ್ಯಗಾರರಾಗಿ ಕಟೀಲು ಮೇಳಕ್ಕೆ ಸೇರ್ಪಡೆಗೊಂಡು 3 ವರ್ಷಗಳ ಬಳಿಕ ಮುಖ್ಯ ಹಾಸ್ಯಗಾರರಾಗಿ ಬಡ್ತಿ ಹೊಂದಿ ನಿರಂತರ 26 ವರ್ಷಗಳಿಂದ ಕಟೀಲು ಮೇಳದಲ್ಲಿ ಕಲಾ ಸೇವೆ ಸಲ್ಲಿಸಿರುವ ತಾವು ತಮ್ಮ ವಿದ್ವತ್ ಪೂರ್ಣ ಮಾತುಗಳಿಂದ ಸಮಾಜಕ್ಕೆ ಉತ್ತಮ ಸಂದೇಶ ನೀಡುತ್ತಾ ಜೊತೆ ಜೊತೆಗೆ ರಂಗದಲ್ಲಿಯೂ ಚೌಕಿಯಲ್ಲಿಯೂ ಯುವ ಕಲಾವಿದರಿಗೆ ಮಾತಿಗೆ ಅವಕಾಶ ಕೊಟ್ಟು ಅವರನ್ನು ಜೊತೆಗೆ ಒಯ್ಯುವ ಪರಿ ಅನನ್ಯ. ಗೌರವಾನ್ವಿತರೆ, ಪುರಾಣಗಳ ನಾರದನನ್ನೇ ತಮ್ಮಲ್ಲಿ ಕಾಣುವ ನಾವು ನಾರದನಿಗೆ ಒಂದು ರೂಪ ಕೊಟ್ಟ ತಾವು ಭೀಷ್ಮ ವಿಜಯದ ವೃದ್ಧ ವಿಪ್ರ, ಕೃಷ್ಣಾರ್ಜುನದ ಮಕರಂದ, ದಾರುಕ ಭೀಷ್ಮ ಪ್ರತಿಜ್ಞೆಯ ದಾಶರಾಜ, ರಾವಣ ಮೋಕ್ಷದ ದೂತ, ಕೃಷ್ಣಲೀಲೆಯ ವಿಜಯ, ದೇವಿ ಮಹಾತ್ಮೆಯ ಮಾಲಿನಿ ದೂತ, ಪುರೋಹಿತ, ಪ್ರಹ್ಲಾದ ಚರಿತ್ರೆಯ ಚಾಂಡ ಮರ್ಕರು ಮುಂತಾದ ಅದೆಷ್ಟೋ ಪಾತ್ರಗಳಲ್ಲಿ ತಾವು ತಮಗೆ ಹೆಸರು ತಂದುಕೊಟ್ಟಿದೆ. ಸನ್ಮಾನಿತರೆ, ತಾವೊಬ್ಬ ಉತ್ತಮ ಸಾಹಿತಿಗಳಾಗಿದ್ದು, ಬರಹಗಾರರಾಗಿದ್ದು, ಯಕ್ಷ ದೀಪಿಕಾ ಪತ್ರಿಕೆ ಮುನ್ನಡೆಸಿದ್ದು, ಇದೀಗ ಡಿಜಿಟಲ್ ಮಾಧ್ಯಮದ ಮೂಲಕ ಮುನ್ನಡೆಸುತ್ತಿರುವ ತಾವು ಯಕ್ಷಗಾನ ವಾಚಿಕೆ ಸಮಾರಾಧನೆ, ಯಕ್ಷರಂಗ, ಯಕ್ಷಗಾನ ಪ್ರಸಂಗ ದೃಶ್ಯಾವಳಿ, ಯಕ್ಷ ಪಾತ್ರ ದೀಪಿಕಾ, ಯಕ್ಷಗಾನ ಪ್ರಸಂಗಗಳಲ್ಲಿ ನಾರದ, ಯಕ್ಷಗಾನ ಪ್ರಸಂಗ ದೃಶ್ಯಾವಳಿ ಭಾಗ 2, ಯಕ್ಷಗಾನ ವಾಚಿಕ ಸಮಾರಾಧನೆ ಭಾಗ 2 ಎಂಬ ಪುಸ್ತಕಗಳ ಮುಂದಿನ ಕಲಾ ಪೀಳಿಗೆಗೆ ಯಕ್ಷಗಾನ ಕಲೆ ಉಳಿಸಿ ಬೆಳೆಸುವಲ್ಲಿ ಅಮೂಲ್ಯ ಗ್ರಂಥಗಳಾಗಿವೆ. ಸಹೃದಯಿಗಳೇ, ಕರ್ತವ್ಯದಲ್ಲಿ ಸಮಯ ಪ್ರಜ್ಞೆ, ಜೀವನದಲ್ಲಿ ಸರಳತೆ, ನಡವಳಿಕೆಯಲ್ಲಿ ಯಾವುದೇ ಆಡಂಬರ ಇಲ್ಲ ಅಳವಡಿಸಿಕೊಂಡ ತಾವು ಮೇಳದ ಯಜಮಾನರನ್ನು, ಅಸರಣರನ್ನು, ಬಂಧುಗಳನ್ನು ಗೌರವಿಸುವ ತಾವು ತಮ್ಮ ಕಲಾಭಿಮಾನಿಗಳನ್ನು ಅಪಾರ ಪ್ರೀತಿಸುವ ತಮ್ಮ ಸಹಜ ಗುಣಕ್ಕೆ ತಮ್ಮ ಅಭಿಮಾನಿಗಳು ಮೂಕ ವಿಸ್ಮಿತರು. ಪ್ರಿಯ ಒಕ್ಕಳಕುಂಜರವರೇ, ಹಾರ ತುರಾಯಿ ಸನ್ಮಾನ ಪ್ರಶಸ್ತಿಗಳಿಂದ ತಾವು ಬಲುದೂರ ಇರುವವರೇ. ಆದರೂ ತಮ್ಮ ವಿದ್ವತ್ತಿಗೆ, ತಮ್ಮ ಅಧ್ಯಯನಕ್ಕೆ, ತಮ್ಮ ಬರವಣಿಗೆಗಳಿಗೆ, ತಮ್ಮ ಪ್ರತಿಭೆಗೆ, ತಮ್ಮ ಅನುಭವಕ್ಕೆ ತಮ್ಮಿಂದಾಗಿಯೇ ಸನ್ಮಾನ ಪ್ರಶಸ್ತಿಗಳ ಗೌರವವೇ ಹೆಚ್ಚಾಗಿರುವುದು ಎಂದು ತಪ್ಪಾಗಲಾರದು. ಇಂತಿರ್ಪ ತಮಗಿದು ಅಶ್ವತ್ಥಪುರ ಪ್ರಭು ಸೀತಾರಾಮಚಂದ್ರ ದೇವರು ಭ್ರಮರಾಂಬಿಕೆ ಆಯುರಾರೋಗ್ಯ ಐಶ್ವರ್ಯ ಸುಖ ಸಂಪತ್ತನ್ನು ಇತ್ತು ಹರಿಸರಿ ಎಂಬ ಪ್ರಾರ್ಥನೆಗಳೊಂದಿಗೆ ಈ ಸನ್ಮಾನ ಪತ್ರವನ್ನು ತಮಗೆ ಅರ್ಪಿಸುತ್ತಿದ್ದೇವೆ. ದಿನಾಂಕ 28/9/2024, ಸ್ಥಳ ಬ್ರಹ್ಮಣ ಸದನ. ಗೌರವಾಧ್ಯಕ್ಷರು, ಅಧ್ಯಕ್ಷರು, ಸಂಚಾಲಕರು ಮತ್ತು ಸರ್ವ ಸಹಿತರು ಯಕ್ಷಚೈತನ್ಯ ಅಶ್ವತ್ಥಪುರ ರಿಜಿಸ್ಟರ್ಡ್. ಅವಕಾಶ ವಂದನೆಗಳು.
ಧನ್ಯವಾದಗಳು ಸುರೇಂದ್ರ ಭಟ್ ಅವರೇ. ಹಾಗೆ ಯಕ್ಷನಿಧಿ ಗೌರವವನ್ನು ಸ್ವೀಕರಿಸಲಿರುವ ಶ್ರೀಯುತ ಸುಬ್ರಹ್ಮಣ್ಯ ಭಟ್ ಮಾಂಬಾಡಿ ಅವರ ಒಂದು ಪರಿಚಯವನ್ನು ನಮ್ಮ ಯಕ್ಷಚೈತನ್ಯದ ಸದಸ್ಯರಾದ ಶ್ರೀಯುತ ಕಿರಣ್ ಮಂಜಿನಬೈಲ್ ಅವರು ಮಾಡಿಕೊಡಲಿದ್ದಾರೆ.
ಶ್ರೀರಾಮ ಸಮರ್ಥ. ಯಕ್ಷನಿಧಿ ಪ್ರಶಸ್ತಿಗೆ ಆಯ್ಕೆಯಾದವರು ಹಿರಿಯ ಯಕ್ಷಗಾನ ಕಲಾವಿದರಾದಂತಹ ಶ್ರೀ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ ಅವರು. ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದಂತಹ ಮಾಂಬಾಡಿ ನಾರಾಯಣ ಭಾಗವತರ ಸುಪುತ್ರರಾದಂತಹ ಶ್ರೀ ಸುಬ್ರಹ್ಮಣ್ಯ ಭಟ್ ಅವರು 1949ನೇ ಮಾರ್ಚ್ 27ರಂದು ಜನಿಸಿದರು. ಅವರಿಗೀಗ 70ರ ಹರೆಯ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕರೋಪಾಡಿಯ ಮಾಂಬಾಡಿ ಎಂಬಲ್ಲಿಯ ಸುಬ್ರಹ್ಮಣ್ಯ ಭಟ್ ಅವರು 1962ರಿಂದ ಮೊದಲುಗೊಂಡು ಕಲಾ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಧರ್ಮಸ್ಥಳ, ಕಟೀಲು, ಮುಲ್ಕಿ, ಕೂಡ್ಲು, ಕದ್ರಿ ಇತ್ಯಾದಿ ಅನೇಕ ವೃತ್ತಿಪರ ಮೇಳಗಳಲ್ಲಿ ಸುಮಾರು 20 ವರ್ಷಗಳ ಕಾಲ ಯಕ್ಷಗಾನ ಬಯಲಾಟ ಮೇಳಗಳಲ್ಲಿ ಮದ್ದಳೆ ಚಂಡೆವಾದಕರಾಗಿ ಕಲಾ ಸೇವೆ ಜೊತೆಗೆ ಹಿಮ್ಮೇಳದ ಶಿಕ್ಷಣವನ್ನು ನೀಡುತ್ತಿದ್ದಾರೆ. 1968ರಿಂದ ಕಾಸರಗೋಡು ತಾಲೂಕು ಬಲಾರಿ ಶ್ರೀ ಗೋಪಾಲಕೃಷ್ಣ ಯಕ್ಷಗಾನ ಕಲಾಮಂಡಳಿ ಕೀರ್ತಿಶೇಷ ಕಿರಿಕಾಡು ಮಾಸ್ತರ್ ವಿಷ್ಣು ಭಟ್ಟರ ಆಹ್ವಾನದ ಮೇರೆಗೆ ನಂತರ ದಕ್ಷಿಣ ಕನ್ನಡ ಮತ್ತು ಕಾಸರಗೋಡು ಜಿಲ್ಲೆಗಳ ಸುಮಾರು 100ಕ್ಕೂ ಮಿಕ್ಕಿ ವಿವಿಧ ಕಡೆಗಳಲ್ಲಿ ಯಕ್ಷಗಾನ ಹಿಮ್ಮೇಳ ತರಗತಿಯನ್ನು ನೀಡಿ ಪರಂಪರಾಗತ ಯಕ್ಷಗಾನ ಶಿಷ್ಯರನ್ನು ನಿರ್ಮಿಸಿದಂತಹ ಕೀರ್ತಿ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ ಅವರಿಗೆ ಸಲ್ಲುತ್ತದೆ. ಈಗಲೂ ಸುಮಾರು 12 ಕಡೆಗಳಲ್ಲಿ ಅವರು ಯಕ್ಷ ಶಿಕ್ಷಣವನ್ನು ನೀಡುತ್ತಾ ಇದ್ದಾರೆ ಅನ್ನುವಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಪರಂಪರಾಗತ ಯಕ್ಷಗಾನ ಶೈಲಿಯ ಶಿಕ್ಷಕರಾಗಿ ಯಕ್ಷ ಪರಂಪರೆಯನ್ನು ಮುನ್ನಡೆಸುತ್ತಿರುವಂತಹ ವಿಶ್ವ ವಿನೋದ ಬನಾರಿ, ಒಳಕುಂಜ ಕುಮಾರ ಸುಬ್ರಹ್ಮಣ್ಯ ಇತ್ಯಾದಿ ಅವರ ಪ್ರಮುಖ ಶಿಷ್ಯರ ಸಾಲಿನಲ್ಲಿದ್ದಾರೆ. ಇವರು ವೃತ್ತಿ ಮೇಳಗಳಲ್ಲಿ ಕೂಡ ಸಕ್ರಿಯರಾಗಿದ್ದು ಸಿರಿಬಾಗಿಲು ರಾಮಕೃಷ್ಣಮಯ್ಯ, ಅಂಡಾಲ ದೇವಿಪ್ರಸಾದ ಶೆಟ್ಟಿ, ಪಟ್ಲ ಸತೀಶ್ ಶೆಟ್ಟರು, ಬೊಂದೇಲ್ ಸತೀಶ್ ಶೆಟ್ಟಿ, ಪ್ರಶಾಂತ ವಗೆನಾಡು, ಪೊಳಾಲಿ ದಿವಾಕರ ಆಚಾರ್ಯ, ಪದ್ಯಾಣ ಗೋವಿಂದ ಭಟ್, ಪೆಲ್ಲತರ್ಕ ಗೋಪಾಲಕೃಷ್ಣಮಯ್ಯ, ನೆಕ್ಕರಮೂಲೆ ಗಣೇಶ್ ಭಟ್, ಹೊಸಮೂಲೆ ಗಣೇಶ್ ಭಟ್, ಪ್ರಫುಲ್ಲ ನೆಲ್ಯಾಡಿ, ದೇವಿಪ್ರಸಾದ್ ಆಳ್ವ, ಪೂರ್ಣೇಶ್ ಆಚಾರ್ಯ, ಸುಬ್ರಾಯ ಹೊಳ್ಳ, ಹರಿನಾರಾಯಣ ಎಡನೀರು, ಲವಕುಮಾರ ಐಲ ಮುಂತಾದವರು ಇವರ ಗರಡಿಯಲ್ಲಿ ಪಳಗಿದಂತಹ ಭಾಗವತರು. ಹವ್ಯಾಸಿ ಕಲಾವಿದರು GK Navada Bayaru, Niduvaje Purushottam ಭಟ್ರು, ನಿಡುವಜೆ ಶಂಕರ ಭಟ್ರು, ಕೋಳ್ಯೂರು ಭಾಸ್ಕರ, ಸುಬ್ರಾಯ ಸಂಪಾಜೆ, ಕೃಷ್ಣರಾಜ ನಂದಳಿಕೆ, ವೇಣುಗೋಪಾಲ ಮಾಂಬಾಡಿ, ಅರ್ಜುನ ಕೊರಡೇಲ್, ಕಾರ್ತಿಕ್ ಕೊರಡೇಲ್, ಪ್ರಶಾಂತ್ ಶೆಟ್ಟಿ, ರಾಮ್ ಪ್ರಸಾದ್ ವದ್ವಾ, ಯೋಗೀಶಾಚಾರ್ಯ ಉಳೆಪಾಡಿ ಮೊದಲಾದವರು ಹವ್ಯಾಸಿ ಕಲಾವಿದರಾಗಿ ಇವರಲ್ಲಿ ಶಿಷ್ಯತ್ವವನ್ನು ಪಡೆದು ಮುನ್ನಡೀತಾ ಇದ್ದಾರೆ. ಇವರಿಗೆ ಅನೇಕ ಅನೇಕ ಪ್ರಶಸ್ತಿಗಳು ಅರಸಿ ಬಂದಿವೆ. ಅವುಗಳಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಉಡುಪಿ ಯಕ್ಷಗಾನ ಕಲಾರಂಗದ ಪ್ರಶಸ್ತಿ, ದೆಹಲಿ ಕನ್ನಡ ಸಂಘದ ಪ್ರಶಸ್ತಿ, ಕೀಲಾರು ಪ್ರತಿಷ್ಠಾನದ ಪ್ರಶಸ್ತಿ, ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ ವತಿಯಿಂದ ನೀಡತಕ್ಕಂತಹ ಪ್ರಶಸ್ತಿ, ನಿಡ್ಲೆ ಪ್ರತಿಷ್ಠಾನ ಪ್ರಶಸ್ತಿ, ರಸಿಕರತ್ನ ಗೋಪಾಲಕೃಷ್ಣ ಪ್ರತಿಷ್ಠಾನ ಪ್ರಶಸ್ತಿ, ಹವ್ಯಾಸಿ ಬಳಗ ಕದ್ರಿ, ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಯಕ್ಷಗಾನ ಕೇಂದ್ರ ಉಡುಪಿ, ಕೋಡಪದವು ಶ್ರೀ ವೀರಾಂಜನೇಯ ಪ್ರತಿಷ್ಠಾನ, ಕುರಿಯ ವಿಠಲಶಾಸ್ತ್ರಿ ಪ್ರತಿಷ್ಠಾನ, ಮಾಂಬಾಡಿ ಶಿಷ್ಯವೃಂದ ಮಂಗಳೂರು ಪುರಭವನದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಸನ್ಮಾನ, ಮಾಂಬಾಡಿ ಶಿಷ್ಯವೃಂದ ಸಮಾವೇಶ ಗುರುವಂದನೆ, ಕೋಳ್ಯೂರು ದೇವಸ್ಥಾನ ಚಿಗುರುಪಾದೆ ಇತ್ಯಾದಿ ಕಡೆಗಳಲ್ಲಿ ಇವರ ಕಲಾ ಪ್ರೌಢಿಮೆಯನ್ನು, ಕಲಾ ಶ್ರೀಮಂತಿಕೆಯನ್ನು ಮೆಚ್ಚಿ ಅವರನ್ನು ಸನ್ಮಾನಿಸಿದ್ದಾರೆ. ಅಂತಹ ಮೇರು ಕಲಾವಿದರಾದಂತಹ ಸುಬ್ರಹ್ಮಣ್ಯ ಭಟ್ ಅವರಿಗೆ ಅಶ್ವತ್ಥಪುರ ಶ್ರೀ ದೇವಸ್ಥಾನದ ಆಶ್ರಯದ ಶ್ರೀ ಬ್ರಹ್ಮಾನಂದ ಸದನದ ಶ್ರೀ ಭಾರತೀ ತೀರ್ಥ ಸಭಾಂಗಣದಲ್ಲಿ ನಡೆಯತಕ್ಕಂತಹ ಈ ಕಾರ್ಯಕ್ರಮದಲ್ಲಿ ಅವರಿಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ.
ಧನ್ಯವಾದಗಳು ಕಿರಣ್ ಅವರೇ. ಮುಂದೆ.